ಕರ್ನಾಟಕದಲ್ಲಿ ಹಿಂಗಾರು ಮತ್ತೆ ಭಾರಿ ಜೋರಾಗ್ತಾ ಇದ್ದು ಕಳೆದೊಂದು ವಾರದಿಂದ ನಿರಂತರ ಮಳೆ ಆಗ್ತಾ ಇದೆ. ಕರಾವಳಿಯಲ್ಲಿ ಸಂಜೆ ಆಗ್ತಾ ಇದ್ದಂತೆ ಗುಡುಗು ಸಿಡಿಲ ಆರ್ಭಟ ಮಳೆ ಸುರಿತಾ ಇದ್ರೆ ಕಳೆದ ಮೂರು ದಿನಗಳಿಂದ ಬೆಳಗ್ಗೆಯಿಂದಲೇ ದಿನವಿಡೀ ಮಳೆ ಸುರಿತಾ ಇದೆ. ಹಬ್ಬ ಹರಿದಿನಗಳ ಈ ಸಂದರ್ಭ ಮಳೆ ಆಗಮನದಿಂದ ಒಂದಷ್ಟು ಕಿರಿಕಿರಿ ಕೂಡ ಉಂಟಾಗಿದೆ. ಮಾರುಕಟ್ಟೆಗೆ ಖರೀದಿಗೆ ಆಗಮಿಸುವವರು ಬಾರದೆ ಮಾರುಕಟ್ಟೆ ಡಲ್ ಆಗಿ ಕಂಡು ಬರ್ತಾ ಇದೆ. ಇಂದು ಶುಕ್ರವಾರವೂ ಕೂಡ ಏಕಾಏಕಿ ಮಳೆ ಬರ್ತಾ ಇದ್ದು ಮಂಗಳೂರಿನ ರಸ್ತೆಗಳಲ್ಲಿ ಎಲ್ಲಾ ಕಡೆಗಳಲ್ಲಿ ನೀರು ಹರಿದಾಡ್ತಾ ಇರುವುದು ಕಂಡು ಬಂತು. ಹವಾಮಾನ ಇಲಾಖೆ ಈಗಾಗಲೇ ಮೂರು ಜಿಲ್ಲೆಗಳಿಗೆ ಆರೆಂಜ್ ಮತ್ತು ಇಪ್ಪತ್ತೆರಡು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಘೋಷಿಸಿದೆ. ಕರಾವಳಿಯಲ್ಲಿ ವರುಣಾರ್ಭಟ ಮುಂದುವರಿಯಲಿದೆ. ಕರಾವಳಿ ಜಿಲ್ಲೆಗಳಾದ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡದಲ್ಲಿ ಭಾರೀ ಪ್ರಮಾಣದ ಮಳೆಯಾಗಲಿದ್ದು ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ಮಳೆ ಜೊತೆ ಗಾಳಿಯ ವೇಗ ಗಂಟೆಗೆ ಮೂವತ್ತರಿಂದ ನಲವತ್ತು ಕಿಲೋಮೀಟರ್ ಇರುವ ಸಾಧ್ಯತೆ ಹಿನ್ನೆಲೆ ಮುನ್ನೆಚ್ಚರಿಕೆಯಾಗಿ ಸಮುದ್ರಕ್ಕೆ ಇಳಿಯದಂತೆ ಮೀನುಗಾರರಿಗೆ ಸೂಚಿಸಲಾಗಿದೆ.